ಅದು ಇವತ್ತು ಪ್ರತಿಯೊಂದು ಹಳ್ಳಿಗಳಿಗೆ ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾ ಇದೆ, ಇನ್ನೊಂದ್ ಕಡೆ ಶಾಲೆಗಳನ್ನ ಮುಚ್ತಾ ಇದೆ. ಈ ಸರ್ಕಾರಗಳ ನೀತಿಗಳೇನನ್ನುವಂಥದ್ದನ್ನ ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಊರಿನಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಹಳ್ಳಿಗಳಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಅಂಗಡಿಗಳಲ್ಲೇ ಇವತ್ತು ಮದ್ಯ ಸಿಗ್ತಾ ಇದೆ. ನಮ್ಮ ಮನೆ ಮಕ್ಳು ಇವತ್ತು ನಮ್ಮ ಗಂಡಂದಿರು ಬಂದು ಕುಡಿದು ನೆಮ್ಮದಿಯಾಗಿ ಕೂಲಿ ಕಂಬಳ ಮಾಡ್ಕೊಂಡು ಮನೇಲಿ ನೆಮ್ಮದಿಯಾಗಿ ಮಲಗಬೇಕು ಅಂತ ಹೇಳಿದ್ರೆ ಮಲಗಲಿಕ್ಕೂ ಅವಕಾಶ ಮಾಡಿಕೊಡ್ತಾ ಇಲ್ಲ. ಇವತ್ತು ಸರ್ಕಾರಗಳು ಬಾರ್ಗಳಿಗೆ ಮತ್ತು ಅಕ್ರಮ ಮದ್ಯ ಮಾರಾಟ ಮಾಡಲಿಕ್ಕೆ ಪ್ರತಿಯೊಂದು ಅಂಗಡಿಗಳಿಗೂ ಇವತ್ತು ನಮ್ಮ ಊರಿನಲ್ಲಿ ಸಿಗ್ತಾ ಇದೆ. ಮಕ್ಕಳಿಗೆ ಪೆನ್ ಸಿಗ್ತಾ ಇಲ್ಲ, ಪುಸ್ತಕ ಸಿಗ್ತಾ ಇಲ್ಲ, ಉಪ್ಪು ಸಿಗ್ತಾ ಇಲ್ಲ, ಇವತ್ತು ತರಕಾರಿಗಳು ಸಿಗ್ತಾ ಇದೆ. ಯಾವುದೇ ಅಂಗಡಿಗಳಿಗೆ ಹೋದ್ರೆ ಇವತ್ತು ಮದ್ಯ ಸಿಗ್ತಾ ಇದೆ. ಇವತ್ತು ಕುಡಿದು ನಮ್ಮ ಮಕ್ಕಳೆಲ್ಲ ಬೀದಿ ಪಾಲಾಗ್ತಾ ಇದ್ದಾರೆ ಅಂತ. ಇದ್ರ ಜೊತೆಗೆ ಈ ಸರ್ಕಾರಗಳಿಗೆ ನಾಚಿಕೆ ಆಗಬೇಕು. ಒಂದು ವಾರದಿಂದ ಈಚೆಗೆ ಇಡೀ ಸರ್ಕಾರಿ ಶಾಲೆಗಳನ್ನೆಲ್ಲ ಮುಚ್ಚಬೇಕು. ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗಡೆ ಒಂದು ಶಾಲೆಗಳನ್ನು ಮಾಡಿ ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಗಳನ್ನು ಮುಚ್ಚುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ಲಿಕ್ಕೆ ಹೊರಟಿದೆ. ನಮ್ಮ ತಾಯಂದಿರು ಕೂಲಿ ಕಂಬಳ ಮಾಡ್ಕೊಂಡು ನಮ್ಮ ಮಗು ಏನೋ ಶಾಲೆಗೆ ಹೋಗಿದ್ದು ಬರ್ತದೆ ಅಂತೇಳಿ ಸೇಫ್ಟಿಯಾಗಿ ನಮ್ಮೂರಲ್ಲಿ ಶಾಲೆ ಇದೆ, ನಮ್ಮೂರ ಸ್ಕೂಲ್ ಇದೆ, ನೇರವಾಗಿ ಮನೆಗೆ ಬರ್ತದೆ ಅಂತೇಳಿ ನೆಮ್ಮದಿಯಿಂದ ಸರ್ಕಾರಿ ಶಾಲೆಗಳಿಗೆ ಕಳಿಸಿದ್ರೆ ಇವತ್ತು ಹಳ್ಳಿಯಿಂದ ಸುಮಾರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ 7-8 ಕಿಲೋಮೀಟ್ರ್ ದೂರ ಆಗ್ತದೆ. ಇವತ್ತು ಒಂದೇ ಸ್ಕೂಲ್ ಮಾಡ್ತೀವಿ, 50 ಜನ 60 ಜನ ಮಕ್ಕಳಿದ್ರೆ ಎಲ್ಲರನ್ನೂ ಸೇರಿಸಿ ಒಂದೇ ಕಡೆ ನಾವು ಇವತ್ತು ಶಾಲೆಗಳಿಗೆ ಮಕ್ಕಳನ್ನು ಬರ್ಮಾಡ್ಕೊಳ್ತೀವಿ ಅನ್ನುವಂಥದ್ದನ್ನ ಹೊಸ ಹೊಸ ಯೋಚನೆಗಳನ್ನ ತರಲಿಕ್ಕೆ ಹೊರಟಿದೆ. ಅದು ಇವತ್ತು ಪ್ರತಿಯೊಂದು ಹಳ್ಳಿಗಳಿಗೆ ಅಕ್ರಮವಾಗಿ ಮದ್ಯ ಮಾರಾಟ ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇದೆ, ಇನ್ನೊಂದು ಕಡೆ ಶಾಲೆಗಳನ್ನು ಮುಚ್ತಾ ಇದೆ. ಈ ಸರ್ಕಾರಗಳ ನೀತಿಗಳೇನನ್ನುವಂಥದ್ದನ್ನು ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ನಮ್ಮೂರಿನಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳನ್ನು ಮುಚ್ಚಲಿಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ನಮ್ಮ ರೈತರು, ಕಾರ್ಮಿಕರು ಮತ್ತು ಮಹಿಳೆಯರು ಅನ್ನುವಂಥದ್ದನ್ನ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಅದ್ರ ಜೊತೆಗೆ ನಮಗೆಲ್ಲ ಗೊತ್ತಿದೆ, ಧರ್ಮಸ್ಥಳದಲ್ಲಿ ನಡೀತಾ ಇರ್ತಕ್ಕಂಥ ಹೆಣ್ಣು ಮಕ್ಕಳ ಕೊಲೆ ಇರ್ಬೋದು, ಅತ್ಯಾಚಾರದ ಪ್ರಕರಣಗಳು ಮತ್ತು ಅಸಹಜ ಸಾವುಗಳು, ಮೈಕ್ರೋ ಫೈನಾನ್ಸ್ ಸಂಸ್ಥೆ, ಮೈಕ್ರೋ ಫೈನಾನ್ಸ್ನಿಂದ ಯಾವ ರೀತಿ ದಬ್ಬಾಳಿಕೆ ನಡೀತಾ ಇದೆ, ಮತ್ತು ಭೂ ಕಬಳಿಕೆಗಳನ್ನು ಹೆಚ್ಚಾಗ್ತಾ ಇದೆ, ದಲಿತರ ಭೂಮಿಗಳನ್ನು ಕಿತ್ಕೊಳ್ತಾ ಇದೆ ಅಂತೇಳಿ ಸುಮಾರು ಕಳೆದ 20 ವರ್ಷಗಳಿಂದ ಮಹಿಳಾ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಧ್ವನಿ ಎತ್ತನೇ ಇದ್ದೀವಿ. ಅದ್ರ ಭಾಗವಾಗಿ SITಯನ್ನು ರಚನೆ ಮಾಡಿದ್ರು. ಆ ವ್ಯಾಪ್ತಿ ಒಳಗಡೆ ಎಲ್ಲನೂ ಇವೆಲ್ಲನೂ ಒಳಗೊಳಗಬೇಕು ಅನ್ನುವಂಥನ್ನ ನಾವೆಲ್ಲರೂ ಸೇರಿ ಹೋರಾಟವನ್ನು ಮಾಡಿ ಕೇಳ್ತಾ ಇದ್ದೀವಿ. ಆದರೆ ನಮ್ಮ ರಾಜ್ಯದ ಪರಮೇಶ್ವರ್ ಅವರು ಗೃಹ ಸಚಿವರು ಇರ್ಬೋದು, DK Shivakumar ಇರ್ಬೋದು, ವಿರೋಧ ಪಕ್ಷಗಳ ನಾಯಕರು ಇವತ್ತು ಅಲ್ಲಿ ನಡೆದಂಥ ವೇದವಲ್ಲಿ ಇರ್ಬೋದು, ಪದ್ಮಲತಾ ಇರ್ಬೋದು, ಮತ್ತೆ ಅದ್ರ ಜೊತೆಗೆ ಆನೆ ಮಾವುತ, ಯಮುನಾ ಮತ್ತೆ ಸೌಜನ್ಯ ಅನ್ನುವಂಥ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿರ್ತಕ್ಕಂಥದ್ದನ್ನ ಧರ್ಮಸ್ಥಳದಲ್ಲಿ ಬೆಳ್ತಂಗಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ FIR ಆಗಿದೆ. FIR ಆದ ಮೇಲೆ ಕೊಲೆ ಮಾಡಿದವ್ರು ಯಾರು? ಮತ್ತೆ ಹೆಣ್ಣು ಮಕ್ಳಿಗೆ ನ್ಯಾಯ ಸಿಗ್ಬೇಕಾ ಬೇಡವಾ? ಆ ನ್ಯಾಯ ಕೇಳಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ನ್ಯಾಯ ಕೇಳಿದವ್ರ ಮೇಲೆ ಕೇಸ್ಗಳನ್ನು ಹಾಕ್ಲಿಕ್ಕೆ ಹೊರಟಿದ್ದೀರಾ? ಇವತ್ತು ನಾವು ಧ್ವನಿ ಎತ್ತವ್ರನ್ನ ಇವತ್ತು ಹುಚ್ಚು ಬಂದಿದೆ, ಬೆರಗು ಬಂದಿದೆ ಅನ್ನುವಂಥ ರೀತಿಯಲ್ಲಿ ಮಾತನಾಡ್ಲಿಕ್ಕೆ ಶುರು ಮಾಡಿದ್ದಾರೆ ರಾಜ್ಯ ಸರ್ಕಾರದವರು. ಇವತ್ತು ದಣಿಗಳೆಲ್ಲ ಪರವಾಗಿ ಇವತ್ತು ಅವ್ರ ಮೇಲಿರ್ತಕ್ಕಂಥ ಕಳಂಕವನ್ನ ತೆಗಿಲಿಕ್ಕೋಸ್ಕರ SITಯನ್ನು ಮಾಡಿದ್ದೀವಿ ಅಂತೇಳಿ ಗೃಹ ಸಚಿವರು ಒಂದ್ ಕಡೆ ವಿಧಾನಸಭೆ ಒಳಗಡೆ ಮಾತಾಡ್ತಾರೆ, DK Shivakumar ಅವರು ಅವ್ರ ಮೇಲಲ್ಲ ಅಂತ ಮತ್ತೊಂದು ಮಾತುಗಳನ್ನ ಆಡ್ತಾರೆ. ನಾವು ಕೇಳ್ತಾ ಇದ್ದೀವಿ, ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಅವರೇ ನೀವು ಮಾತಾಡಬೇಕು. ಅಲ್ಲಿ ನಡೆದಿರ್ತಕ್ಕಂಥ ಕೊಲೆಗಳಿಗೆ, ಅತ್ಯಾಚಾರಗಳಿಗೆ, ಭೂ ಕಬಳಿಕೆಗೆ, ಮೈಕ್ರೋ ಫೈನಾನ್ಸ್ನ ದೌರ್ಜನ್ಯಗಳಿಗೆ ನ್ಯಾಯ ಸಿಗ್ಬೇಕಾ ಬೇಡವಾ? ನೀವು ಜನಪರ ಅಂತ ಮಾತಾಡ್ತೀರಿ, ನಿಮ್ಮ ಬಗ್ಗೆ ಇನ್ನೂ ವಿಶ್ವಾಸ ಇದೆ, ನಂಬಿಕೆ ಇದೆ. ಎಲ್ಲ ಪ್ರಕರಣಗಳಿಗೂ ನ್ಯಾಯ ಸಿಗಬೇಕು. ಕೊಲೆಗಾಗಿ ಅತ್ಯಾಚಾರ ಆದಂಥ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರ ಮಾತಾಡಬೇಕು. ರಾಜ್ಯ ಸರ್ಕಾರ ಮಾತಾಡೋದನ್ನ ಬಿಟ್ಟು ಇವತ್ತು ದಾರಿ ತಪ್ಪಿಸ್ಲಿಕ್ಕೆ ದಣಿಗಳ ಪರವಾಗಿ ಇವತ್ತು ನಾನು ಹತ್ತಂಗ್ ನಾನು ಹೊಡೆದಂಗೆ ಮಾಡ್ತೀನಿ, ನೀನು ಹತ್ತಂಗೆ ಮಾಡುವಂತ ಎನ್ನುವಂಥ ರೀತಿಯಲ್ಲಿ ಇವತ್ತು ರಾಜ್ಯ ಸರ್ಕಾರದ ಮಂತ್ರಿ ಮಂಡಳಿ ಇವತ್ತು ವಿರೋಧ ಪಕ್ಷಗಳು ಹೊರಟಿರ್ತಕ್ಕಂಥದ್ದನ್ನ ಸಂಯುಕ್ತ ಹೋರಾಟ ಕರ್ನಾಟಕ ಇವತ್ತು ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ ಅನ್ನುವಂಥದ್ದನ್ನ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ನಮ್ಮ ಈ ಒಂದು ಹೋರಾಟದ ಸಮಿತಿಯ ಮುಖಾಂತರ ನಾವು ಕೇಳ್ತಾ ಇದ್ದೀವಿ, ನೀವೇನಾದ್ರೂ ಈ ಎಲ್ಲ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಅತ್ಯಾಚಾರ ದೌರ್ಜನ್ಯ ಪ್ರಕರಣಗಳು, ಧರ್ಮಸ್ಥಳದ ನಡ್ತಕ್ಕಂಥ ಎಲ್ಲ ಕರ್ಮಕಾಂಡಗಳನ್ನ ಮುಚ್ಚಾಕ್ಲಿಕ್ಕೆ ಹೊರಟ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಸರ್ಕಾರವನ್ನ ಹಳ್ಳ ಹಿಡಿಸ್ಬೇಕಾಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಸಂಯುಕ್ತ ಹೋರಾಟ ಕರ್ನಾಟಕ ನಾವು ಕೊಡ್ತೀವಿ ಅಂತೇಳಿ ಅನ್ನುವಂಥ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಬಂಧುಗಳೇ, ಮೈಕ್ರೋ ಫೈನಾನ್ಸ್ ಸಂಸ್ಥೆ ಇವತ್ತು ಒಂದು ಸುಗ್ರೀವಾಜ್ಞೆ ತಂದಿದ್ದಾರೆ, ತಡೆಗಟ್ತೀವಿ ಅಂತೇಳಿ. ಅದಕ್ಕೆ ಪರಿಹಾರ ಏನು ಅಂತೇಳಿ ರಾಜ್ಯ ಸರ್ಕಾರ ಹೇಳಬೇಕು, ಸಿದ್ದರಾಮಯ್ಯನವರು ಹೇಳಬೇಕು. ಇವತ್ತು 100ಕ್ಕೆ 82% ಹೆಣ್ಣು ಮಕ್ಕಳು ಇವತ್ತು ಗ್ರಾಮೀಣ ಭಾಗದಲ್ಲಿ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಲ್ಲಿ ಸಾಲ ತಗೊಂಡು ಸಾಲ ತೀರಿಸ್ಲಿಕ್ಕಾಗ್ದಾನೆ ನಗರ ಪ್ರದೇಶಗಳಿಗೆ ವಲಸೆ ಬರ್ತಾ ಇದ್ದೀವಿ. ಯಾವುದೇ ಡಾಬಾಗಳಲ್ಲಿ ಹೆಣ್ಣು ಮಕ್ಕಳಿದ್ದಾರೆ, ಮತ್ತು ಯಾವುದೇ ಮತ್ತೆ ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಹೆಣ್ಮಕ್ಳು ಜಯಿಸ್ತಿದ್ದಾರೆ. ಪ್ರತಿಯೊಂದು ಹಂತಗಳಲ್ಲಿ ಇವತ್ತು ಮನೆ ಕೆಲಸ ನಾನು ಮಾಡ್ಕೊಂಡು ಇವತ್ತು ಸಾಲ ತೀರಿಸ್ಲಾಗದರೆ 8ರಿಂದ 10 ಕಿಲೋಮೀಟರ್ ದೂರ ಇವತ್ತು ಹೆಣ್ಣು ಮಕ್ಕಳು ಕೂಲಿ ಉಳಿಕೊಂಡು ಹೋಗುವಂಥ ಪರಿಸ್ಥಿತಿ ಇದೆ. ಯಾರಾದರೂ ಸಾಲ ಇಲ್ಲದೆ ಇರ್ತಕ್ಕಂಥವ್ರು ಹೆಣ್ಣು ಮಕ್ಳು ಇದ್ದಾರಾ ಇಲ್ಲಿ? ಎಲ್ಲ ಸಾಲ ತಗೊಂಡಿದ್ದೀರಾ ತಾನೇ? ಸಾಲ ತಗೊಂಡಿರ್ತಕ್ಕಂಥವ್ರು ಎಷ್ಟು ಜನ ಇದ್ದೀರಿ ಕೈ ಎತ್ತಿ?
ಹೆಣ್ಮಕ್ಳು ನೋಡಿದ್ರೆ ಎಲ್ಲ ಸಾಲ ತಗೊಂಡಿರ್ತಕ್ಕಂಥವ್ರು. ಯಾಕೆ? ನಮ್ಮ ಬದುಕಿಗೋಸ್ಕರ, ನಮ್ಮ ಕೃಷಿಗೋಸ್ಕರ, ಮಕ್ಕಳ ಎಜುಕೇಷನ್ಗೋಸ್ಕರ, ಆರೋಗ್ಯಕ್ಕೋಸ್ಕರ, ಆಹಾರಕ್ಕೋಸ್ಕರ, ದಿನನಿತ್ಯ ಬಳಕೆ ಮಾಡ್ತಕ್ಕಂಥ ವಸ್ತುಗಳಿಗೋಸ್ಕರ ನಾವು ಸಾಲ ತಗೊಂಡಿದ್ದೀವಿ. ಸಾಲ ತೀರಿಸ್ಲಿಕ್ಕೆ ಆಗ್ತಾ ಇಲ್ಲ. ಅದು ಪರಿಹಾರ ಏನು ಅನ್ನುವಂಥದ್ದನ್ನ ಮೈಕ್ರೋ ಫೈನಾನ್ಸ್ ಮಸೂದೆಗಳನ್ನು ಇವತ್ತು ನೀವು ತಡೆಗಟ್ಲಿಕ್ಕೆ ಹೊರಟಿದ್ದೀರಾ. ಅದ್ರ ಪರಿಹಾರ ಏನು ಕೊಡಬೇಕಲ್ಲ, ಆದಾಯ ಕೊಡಬೇಕಲ್ಲ. ಆದಾಯ ಕೊಡುವಂಥ ಕೆಲಸಗಳನ್ನು ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇಲ್ಲ. ಆಲ್ಟರ್ನೇಟ್ ಏನು ಅನ್ನುವಂಥದ್ದನ್ನು ನಾವು ಹೇಳ್ದಾನೆ ಇರ್ತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಸುತ್ತಮುತ್ತ ಇಲ್ಲಿ ಹೆಣ್ಮಕ್ಳು ಇವತ್ತು ಆನೆಕಲ್ಲಿನಿಂದ ಇರ್ಬೋದು, ಬಿಡದಿಯಿಂದ, ದೇವನಹಳ್ಳಿಯಿಂದ ಅತಿ ಹೆಚ್ಚು ಹೆಣ್ಣುಮಕ್ಳು ಪ್ರತಿನಿತ್ಯ ಧರಣಿ ಸ್ಥಳದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಯಾಕೆ ಅಂತೇಳಿ ಹೆಣ್ಣು ಮಕ್ಕಳಿಗೆ ಗೊತ್ತು, ಇವತ್ತು ಕೃಷಿ ಇಲ್ಲ ಅಂದ್ರೆ ನಮ್ಮ ಬದುಕಿಲ್ಲ. ಕೃಷಿ ಇಲ್ಲ ಅಂತ ಹೇಳಿದ್ರೆ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಸುಮಾರು 60ರಿಂದ 70% ಹೆಣ್ಣು ಮಕ್ಕಳು ಕೃಷಿಯನ್ನ ನಂಬಿ ಬದುಕ್ತಾ ಇರ್ತಕ್ಕಂಥವ್ರು, ಹೈನುಗಾರಿಕೆಯನ್ನೇ ನಂಬಿ ಬದುಕ್ತಾ ಇರ್ತಕ್ಕಂಥವ್ರು. ಇವತ್ತು ದಿನನಿತ್ಯ ಕೂಲಿ ಕೆಲಸ ಮಾಡಲಿಲ್ಲ, ನಮ್ಮ ಗದ್ದೆ ಹೊಲಗಳಲ್ಲಿ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ನಮ್ಮ ಬದುಕಿಲ್ಲ. ನಮ್ಮ ಬದುಕಿಲ್ಲ ಅಂದ್ರೆ ನಮ್ಮ ಭೂಮಿಯನ್ನ ಭೂ ಸ್ವಾಧೀನ ಮಾಡ್ಕೊಳ್ಳಿಕ್ಕೆ ಹೊರಟ್ರೆ ಕಾರ್ಪೊರೇಟ್ ಕುಳಗಳ ಮನೆಗಳಲ್ಲಿ ಇವತ್ತು ನಮ್ಮ ಜೀತ ಕೆಲಸ ಮಾಡಬೇಕಾಗುತ್ತೆ. ಅವ್ರ ಮಕ್ಕಳು ನೋಡ್ಕೊಂಡು, ಅವ್ರ ಅಡುಗೆ ಮಾಡ್ಕೊಂಡು, ಅವರ ಕಾರ್ಪೊರೇಟ್ ಕುಳಗಳ ಮನೆಗಳ ಮತ್ತೆ ಆಫೀಸ್ಗಳನ್ನ ಗುಡಿಸ್ಕೊಂಡು ತೊಳ್ಕೊಂಡು ನಮಸ್ಕಾರ ಹೊಡ್ಕೊಂಡು ಇರಬೇಕಾದಂಥ ಸಂದರ್ಭವನ್ನ ಇವತ್ತು ರಾಜ್ಯ ಸರ್ಕಾರ ತಂದೊಡ್ಲಿಕ್ಕೆ ಹೊರಟಿದೆ. ಹಂಗಾಗಿ ನಾವು ರಾಜ್ಯ ಸರ್ಕಾರ ಕೇಳ್ತಾ ಇದ್ದೀವಿ, ಕೇಂದ್ರ ಸರ್ಕಾರ ಕೇಳ್ತಾ ಇದ್ದೀವಿ, ಮುಂದಿನ ದಿನಗಳಲ್ಲಿ ನಿಮ್ಮ ಆಟ ನಡೆಯಲ್ಲ. ಯಾಕೆ ಅಂತಂದ್ರೆ ರೈತರು, ಕಾರ್ಮಿಕರು, ಮಹಿಳೆಯರು, ವಿದ್ಯಾರ್ಥಿ ಯುವ ಜನರು, ಈ ದೇಶದ ಬಹುಸಂಖ್ಯಾತ ಜನರು ನಾವೆಲ್ಲರೂ ಏನಿದೀವಿ, ನಾವೆಲ್ಲರೂ ನಿಮ್ಮ ನೀತಿಗಳೇನು ಅಂತ ಗೊತ್ತಾಗ್ತಾ ಇದೆ. ಹಂಗಾಗಿ ಆ ನೀತಿಗಳ ವಿರುದ್ಧ ಇನ್ನಷ್ಟು ನಮ್ಮ ಹಳ್ಳಿ ಹಳ್ಳಿಗಳಲ್ಲಿ ನಾವು ವಾಸ ಮಾಡ್ತಕ್ಕಂಥ ರೈತರು, ಕಾರ್ಮಿಕರು, ಮಹಿಳೆಯರು ನಮ್ಮೆಲ್ಲ ಹಳ್ಳಿಗಳಲ್ಲಿ ಒಗ್ಗಟ್ಟಾದ್ರ ಮುಖಾಂತರ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಯನ್ನ ನಾವು ಖಂಡಿಸಿ ಮುಂದಿನ ನಮ್ಮ ಹೋರಾಟವನ್ನ ನಮ್ಮೆಲ್ಲ ಹಳ್ಳಿಗಳಿಗೆ ತಗೊಂಡೋಗುವಂಥ ಕೆಲಸಗಳನ್ನ ಮಾಡಬೇಕು. ಇವತ್ತು ಮೂರು ಜನ ಮಂತ್ರಿಗಳು ಬರ್ತಾ ಇದ್ದಾರೆ. ಬಂದು ನಮ್ಮ ಸರಿಯಾದ ರೀತಿಯಲ್ಲಿ ಆಶ್ವಾಸನೆಗಳನ್ನ ಕೊಡಬೇಕು. ಯಾಕೆ ಅಂತ ನಾವೆಲ್ಲ ಹಳ್ಳಿಗಳಿಂದ ಹೆಣ್ಣುಮಕ್ಳು ಬಂದಿದ್ದೀವಿ ಅಂತೇಳಿ ಇವತ್ತು ದನಕರಗಳನ್ನ ಇವತ್ತು ಯಾರು ನೋಡ್ಕೊಳ್ಳೋರು ಯಾರು ಇಲ್ಲ. ಗದ್ದೆ ಹೊಲದ ಹತ್ರ ದನಕರಗಳನ್ನ ಕಟ್ಟಾಕ್ ಬಂದಿದ್ದೀವಿ. ಸಂಜೆ ಹೋಯ್ತು ಅಂದ್ರೆ ಅರ್ಧ ಲೀಟ್ರ್ 1 ಲೀಟ್ರ್ ಹಾಲು ಕಡಿಮೆ ಆಗ್ತದೆ. ಅದಕ್ಕೆ ಪರಿಹಾರ ಯಾರು ಕೊಡೋರು? ನಾವು ಬಂದಿರತಕ್ಕಂಥದ್ದು ನಮ್ಮ ನ್ಯಾಯಯುತವಾದಂಥ ಬೇಡಿಕೆಯನ್ನ ಕೇಳಲಿಕ್ಕೆ ಬಂದಿದ್ದೀವಿ. ಆ ನ್ಯಾಯಯುತವಾದಂಥ ಬೇಡಿಕೆಗೆ ನೀವು ಸರಿಯಾದ ರೀತಿಯಲ್ಲಿ ಸ್ಪಂದಿಸಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟವನ್ನ ಇನ್ನಷ್ಟು ಗಟ್ಟಿಗೊಳಿಸ್ಬೇಕಾಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಕೊಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಬಂಧುಗಳೇ.